ಮೊದಲಿಗೆ ನಾನು ಏನು ತೋರಿಸ್ತೀನಿ ಅಂದ್ರೆ ನನ್ನ ಕಿವ್ಯಾನ ರಿಂಗ್ ತೊಗೊಂಡಿನಲ್ರಿ, ಅವು ತೋರಿಸ್ತೀನಿ. ಆಮೇಲೆ ಅದಾದಮೇಲೆ ಆರತಿ ಸೆಟ್ಟ ನಿಮ್ಗೆ ತೋರಿಸ್ತೀನಿ. ಮತ್ತು ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ರೇಟ್ ಬಿತ್ತು, ಎಷ್ಟು ಪ್ರೈಸ್ ಎಷ್ಟು ಬಿತ್ತು ಅಂತ ಹೇಳ್ಕಿಸಿಂದ್ರೆ ನಿಮಗೆಲ್ಲ ಈ ಬ್ಲಾಗ್ ಒಳಗೆ ಹೇಳ್ತೀನಿ ರೀ. ನೀವು ಏನಾರೇ ತೊಗೋತಿದ್ರೆ ತೊಗೋರಿ. ಯಾಕಂದ್ರೆ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗೆ ಅದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತೀನಿ ನೋಡ್ರಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಲೈಕ್ ಮಾಡೋದು, ಕಮೆಂಟ್ ಮಾಡೋದು, ಶೇರ್ ಮಾಡೋದಂತ ಮರ್ಯಾಕೆ ಹೋಗ್ಬೇಡ್ರಿ. ಯಾಕಂದ್ರೆ ನೀವು ಹಾಕೋ ಒಂದು ಕಮೆಂಟ್ ನಮ್ಗೆ ಒಂಥರ ಎನರ್ಜಿ ಇದ್ದಂಗೆ, ಎನರ್ಜಿ ಬೂಸ್ಟ್ ಇದ್ದಂಗೆ. ಅಂದ್ರೆ ಮತ್ತು ಬ್ಲಾಗ್ ಮಾಡೋಕೆ ನಮ್ಗೆ ಇಷ್ಟ ಅನ್ನಿಸ್ತೈತಿ, ಖುಷಿ ಅನ್ನಿಸ್ತೈತಿ. ನೀವೆಲ್ಲ ನೋಡ್ತೀರಿ, ಇಷ್ಟಪಡ್ತೀರಿ ಅಂಥೇಳಿ. ಇವತ್ತಿನ ಬ್ಲಾಗ್ ವಿಶೇಷ ಏನಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರಬೇಕು ತಮ್ಮೇಲೆ ನೋಡಿ. ಬರ್ರಿ, ಲೇಟ್ ಮಾಡೋದು ಬೇಡ, ನಿಮ್ಗೆ ತೋರಿಸ್ತೀನಿ. ಎರಡು ಐಟಮ್ಸ್ನ ಖರೀದಿ ಮಾಡಿದ್ದೀವಿ ನಾವೀಗ, ಅದು ನಿಮ್ಗೆ ತೋರಿಸ್ತೀನಿ. ಫುಲ್ ಖುಷಿ ಒಳಗದೀನಿ ನಾನು. ಮೊದಲಿಗೆ ನಾನು ಏನು ತೋರಿಸ್ತೀನಿ ಅಂದ್ರೆ ನನ್ನ ಕಿವ್ಯಾನ ರಿಂಗ್ ತೊಗೊಂಡಿನಲ್ರಿ, ಅವು ತೋರಿಸ್ತೀನಿ. ಆಮೇಲೆ ಅದಾದಮೇಲೆ ಆರತಿ ಸೆಟ್ಟ ನಿಮ್ಗೆ ತೋರಿಸ್ತೀನಿ. ಮತ್ತು ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ರೇಟ್ ಬಿತ್ತು, ಎಷ್ಟು ಪ್ರೈಸ್ ಎಷ್ಟು ಬಿತ್ತು ಅಂತ ಹೇಳ್ಕಿಸಿಂದ್ರೆ ನಿಮಗೆಲ್ಲ ಈ ಬ್ಲಾಗ್ ಒಳಗೆ ಹೇಳ್ತೀನಿ ರೀ. ನೀವು ಏನಾರೇ ತೊಗೋತಿದ್ರೆ ತೊಗೋರಿ. ಯಾಕಂದ್ರೆ ಈಗೇನು ಬಂಗಾರ ರೇಟ ಬೆಳ್ಳಿ ರೇಟ್ ಅಂತೂ ಕೇಳುವಂಗೆ ಇಲ್ಲ, ಅಷ್ಟು ಕಾಸ್ಟ್ಲಿ ಐತಿ. ಆದ್ರೂ ಮತ್ತು ಏನೂ ಮಾಡೋಕ್ಕಾಗಲ್ಲ, ನಾವು ಭಾರತೀಯರೇ ಹೆಣ್ಮಕ್ಳಿಗೆ ಗೊತ್ತಲ್ರಿ, ಬಂಗಾರ ಬಿಡೋರಲ್ಲ. ಮತ್ತು ವಿಶ್ವದ ಪ್ರಪಂಚದ ಸಂಶೋಧನೆ, ಗೋಲ್ಡ್ ವರದಿಗಾರರು ಇರ್ತಾರಲ್ಲ, ಅವರ ಸಂಶೋಧನೆ ರಿಸರ್ಚ್ ಪ್ರಕಾರ ಇಡೀ ಪ್ರಪಂಚದಾಗೆ 11% ಬಂಗಾರ ನಮ್ಮ ಭಾರತೀಯರ ಮಹಿಳೆಯರ ಮೇಲೈತೆ ಅಂತ ಇದು ಸಂಶೋಧನೆ ಒಳಗೆ ವರದಿ ಒಳಗೆ ಗೊತ್ತಾಗೈತ್ರಿ. ಹಾಗಾಗಿ ನಾವು ಎಲ್ಲ ಭಾರತೀಯರು ಆಭರಣ ಪ್ರಿಯರು, ಗೋಲ್ಡ್ ಅಂದರೆ ಇಷ್ಟಪಡ್ತೀವಿ, ಇಷ್ಟಪಟ್ಟು ತಗೋತೀವಿ. ಹಂಗೆ ನಾವು ಬರ್ರಿ, ನಾನು ಇವತ್ತು ತಗೊಂಡಿದ್ದ ರಿಂಗ್ನ ತೋರಿಸ್ತೀನಿ. ಇದ ನೋಡ್ರಿ ನಾ ತಗೊಂಡಿದ್ದ ರಿಂಗ. ಕಾಣಿಸಾಕತ್ತಿಲ್ರಿ ನಿಮ್ಗೆ? ಹಿಂಗದ ನೋಡ್ರಿ ರಿಂಗ. ಇದು ಯಾಕೆ ಹಿಡ್ದೀನಿ ಅಂದ್ರೆ ಪಿಂಕ ನಿಮ್ಗೆ ಎದ್ದು ಕಾಣ್ಲಿ ಕಿವೇನ ಅಂಥೇಳಿ ಹಿಂಗೆ ಕೈಯಾಗ ಹಿಡಿಕಿನ ಹಿಂಗೆ ಹಿಡಿದ್ರೆ ನಿಮ್ಗೆ ಕಿವೇನ ಎದ್ದು ಕಾಣ್ತಂಥೇಳಿ ಹಿಡ್ದೀನಿ ನೋಡ್ರಿ. ಹಿಂಗದಾವ ರಿಂಗ, ಚಂದ ಅದಾವ ಅಂಥೇಳಿ ಭಾವಿಸ್ತೀನಿ ನೋಡ್ರಿ. ಇವ ನಂಗೆ ಇವ ತೊಗೊಂಡೆ ನಾನು. ಇದು ಓಲ್ಡ್ ಡಿಸೈನೇ, ಬಟ್ ನಂಗೆ ಇದೇ ಇಷ್ಟ ಆಯಿತು. ನಾನು ಭಾಳ ದಿವ್ಸದಿಂದನೇ ಆ ರಿಂಗ್ ತೊಗೋಬೇಕು ತೊಗೋಬೇಕು ಅಂಥೇಳಿತ್ತು. ಬಟ್ ಅವಾಗ ಮತ್ತು ಅದಾದಮೇಲೆ ನಾನು ಹೋಗ್ಲಿ ಬಿಡು ಅಂತ ಹೇಳ್ಕಿಸಿಂದ್ರ ಬಿಟ್ಟಿದ್ದೆ. ಆಮೇಲೆ ನಂದು ಒಂದು ಸೆಟ್ಟ ಸಣ್ಣ ಕಿವ್ಯಾನೆ ಇತ್ತು, ಸಣ್ಣ ಕಿವ್ಯಾನೆ ಇತ್ತು. ಹೆಂಗಂದ್ರೆ ಈ ನಕ್ಲೆಸ್ ಮೇಲೆ ಕಿವ್ಯಾನ ಬರ್ತೈತಲ್ರಿ, ಅದೇ ಟೈಪ್ ಒಳಗೆ ಸಣ್ಣ ಕಿವ್ಯಾನೆ ಇತ್ತು, ಸಣ್ಣ ಸೈಜ್ ಕಿವ್ಯಾನೆ ಇತ್ತು. ಅದು ನಂಗೆ ಹಾಕೊಳಕ್ಕೆ ಅನ್ಸಕತ್ತಿದ್ದಿಲ್ಲ, ಒಟ್ಟು ಅದು ಇಷ್ಟ ಆಗಕತ್ತಿದ್ದಿಲ್ಲ. ಇಷ್ಟ ಆಗಕತ್ತಿದ್ದಿಲ್ಲ ಅಂದ್ರೆ ನಂಗೆ ಕಿವಿಗೆ ಸ್ವಲ್ಪ ಅದು ಏನು ಪೇನ್ ಬಂದಂಗೆ ಆಕತ್ತಿತ್ತು ಅದು ಹಾಕೊಳ್ಳೋಣ. ಅದು ಸಣ್ಣಕ್ಕಿದ್ದಾಗ ನಮ್ಮ ಅತ್ತೆಯರು ಅವಾಗ ತೊಗೊಂಡಿದ್ದದು ನಂಗೆ ಕಿವಿನ. ಹಾಗಾಗಿ ಅದು ನಂಗೆ ಸರಿ ಹೋಗಕತ್ತಿದ್ದಿಲ್ಲ. ಅದಕ್ಕೆ ಅದು ಹಾಕಿ ಈ ಕಿವಿನ ತೊಗೊಂಡೇವು ನೋಡಿರಿ. ಈ ಕಿವಿನ ಇದಕ್ಕೆ ಎಷ್ಟು ಬಿತ್ತಂದ್ರೆ, ಇದ್ರ ಪ್ರೈಸ್ ಎಷ್ಟು ಅಂದ್ರಿ, ಇದಕ್ಕೆ ನಾವು ನಮ್ಮ ಬಂಗಾರ ಎಷ್ಟು ಎಷ್ಟು ಮಾಡ್ಕೊಂಡ್ರಂದ್ರೆ 2 ಮಾಸಿ ಮ್ಯಾಲೆ ಇತ್ತು ರೀ. 2 ಮಾಸಿ ಅಂದ್ರೆ 2 ಗ್ರಾಮ್ ಮ್ಯಾಲೆ ಇತ್ತು, 2.5 ಗ್ರಾಮೇ ಇತ್ತು. ಮತ್ತು ಈ ಗುಮ್ಟಿ ಎಳೆ, ಈ ಗುಮ್ಟಿ ಅದಾವಲ್ಲ ರೀ, ಈ ಗುಮ್ಟಿ ಕೆಳಗಿನ ಎಳಿನೂ ಹಾಕಿವ್ರಿ. ಈ ಗುಮ್ಟಿ ಕೆಳಗೆ ಬೇರೆ ಥರದ್ದು ಎಳೆ ತೊಗೋಬೇಕಂಥೇಳಿ ಅಂದ್ಕೊಂಡು ಈ ಗುಮ್ಟಿ ಕೆಳಗಿನ ಎಳಿನೂ ಹಾಕಿವ್ರಿ. ಈ ಗುಮ್ಟಿ ಅಷ್ಟು ಇಟ್ಕೊಂಡಿವಿ ನೋಡಿರಿ. ಈ ಗುಮ್ಟಿ ಇಟ್ಕೊಂಡಿವಿ, ಈ ಗುಮ್ಟಿ ಕೆಳಗಿನ ಎಳೆ ಹಾಕೀವ್ರಿ. ಬ್ಯಾಡ ಅಂತ ಹೇಳ್ಕೇಸಿಂದ್ರ, ಯಾಕಂದ್ರೆ ಹೊಸ ಡಿಸೈನ್ ಎಳೆ ತೊಗೋಬೇಕು. ಹೊಸ ಡಿಸೈನ್ ಅಂದ್ರೆ ಅವು ಹಳೆ ಡಿಸೈನೇ, ಬಟ್ ಅದು ನನ್ಗೆ ಭಾಳ ಸಣ್ಣದಿತ್ತದ ರೀ ಎಳೆ ಅದು. ಹಂಗಾಗಿ ಅದ್ರ ಕೆಳಗಿನ ಗುಂಡ ತೆಗೆದಿಟ್ಕೊಂಡಿವಿ. ಅದು ಬರೇ ಇದು ಇರ್ತದಲ್ರಿ. ನಮ್ಮ ಮನೆಯವ್ರು ಫೋನ್ ಮಾಡಾಕತ್ತಾರ. ಹಲೋ ರೀ.
ಹಾ, ಯಾಕಪ್ಪಿ ಫೋನ್ ಮಾಡಿದಲ್ಲ?
ಸುಮ್ಮ ಮಾಡಿದ್ದೆ ರೀ, ಏನು ಮಾಡಾಕತ್ತೀರಿ ಅಂಥೇಳಿ. ನೀವು ಅದೇ ಬಿಜಿ ಅದೀನಿ, ಗಾಡಿ ಹೊಡ್ಯಾಕತ್ತೀನಿ ಅಂದ್ರಲ್ಲ, ಇಟ್ಟೆ ಹಾಗಾಗಿ.
ಇಲ್ಲ, ಮನಗೊಳಗ ಅದೇನೆ. ಸಾಹೇಬ ನಾಷ್ಟಾ ಮಾಡತ್ತಾರ, ಹಸು ಆಗೈತಂತ.
ಹೌದ್ರಿ, ಹಾಂ ಹಾಂ ಹಾಂ.
ಹೇಳಕ್ ಮಾಡಿ ಬಂದಿರಂತ.
ಸರಿ ರೀ, ನಮ್ಮ ಮನೆಯವ್ರು ಫೋನ್ ಹಚ್ಚಿದ್ರು, ಅದಕ್ಕೆ ಸ್ವಲ್ಪ ಮಾತಾಡಿಟ್ಟೆ ನಾನು ಆವಾಗಲೇ ಮ್ಯಾಗ ವಾಕಿಂಗ್ ಹೋದಾಗ. ಈಗ ಮಳೆಗಾಲಲ್ಲ, ಹಂಗಾಗಿ ಏನು ಮಾಡಿದ್ದೆ ರೀ ನಾನು, ಮುಂಜಾನೆ ಮುಂಜಾನೆ ವಾಕಿಂಗ್ ಹೋಗಕ್ಕೆ ಆಗಾಕತ್ತಿಲ್ಲ, ಯೋಗ ಕ್ಲಾಸಿಗೂ ಹೋಗಕ್ಕೆ ಆಗಕತ್ತಿಲ್ಲ, ಭಾಳ ಥಂಡಿ ಹತ್ತಿ ಮಕ್ಕೊಂದು ಬಿಡಕತ್ತೀವಿ. ಹಾಗಾಗಿ ಮ್ಯಾಲೆ ವಾಕಿಂಗ್ ಹೋಗಿರ್ತೀನಿ. ವಾಕಿಂಗ್ ಹೋದಾಗ ಬರೇ ಇಷ್ಟೇ ಜಾಗ ಇರ್ತದಲ್ಲ, ಅದ್ರ ಒಳಗೆ ವಾಕಿಂಗ್ ಮಾಡ್ಬೇಕಂದ್ರೆ ಭಾಳ ಬೋರ್ ರೀ. ಅದಕ್ಕೆ ನಾನು ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದ್ದೆ ಮಾತಾಡ್ಕೋತ. ಅಂದ್ರೆ ನಾನು 9:30 9:45ಕ್ಕೆ ಹೋಗಿದ್ದೆ ನಾನು. ಎಲ್ಲ ಕೆಲಸ ಮುಗಿಸ್ಕೊಂಡು ಇನ್ನೇನು ನಾಷ್ಟ ತಿನ್ಬೇಕು, ಎಲ್ಲರಿಗೆ ನಾಷ್ಟ ಹಾಕಿಕೊಟ್ಟು ವಾಕಿಂಗ್ ಮಾಡಿ ಬಂದು ನಾಷ್ಟ ಮಾಡಿದ್ರೆ ಐತೆ ಅಂತೇಳಿ ಹೋಗಿದ್ದೆ. ಹಾಗಾಗಿ ಅವಾಗ ಫೋನ್ ಹಚ್ಚಿದ್ದೆ, ಅವ್ರು ಗಾಡಿ ಹೊಡ್ಯಾಕತ್ತಿದ್ರು ಅಂತ ಬ್ಯುಸಿ ಅದೀನಿ, ಆಮೇಲೆ ಹಚ್ತೀನಿ ತಗೋ ಅಂತಂದ್ರೆ ಈಗ ಹಚ್ಚಾರಿ. ನಾನು ಹಚ್ಚಿದ್ದು 9:45ಕ್ಕೆ, ಅವ್ರಿಗೆ ವಾಪಸ್ ರಿಟರ್ನ್ ಕಾಲ್ ಮಾಡಿದ್ದು 12:30ಗೆ ಮಾಡ್ಯಾರಿ. ಮಾತಾಡಿ ಇಟ್ಟೆ. ಹಾಗಾಗಿ ಏನು ಹೇಳಕತ್ತಿದ್ ನಾನು, ಈ ಕಿವ್ಯಾಂದು ಹಾಕಿ, ಅದು ಒಂದು ಕಿವ್ಯಾನ ಇದ್ರ ಕಿವ್ಯಾಂದು ಎಳಿದು ಹಾಕಿ ಈ ಕಿವ್ಯಾನ ತೊಗೊಂಡೀನಿ ರೀ. ಈ ಕಿವ್ಯಾನು, ಈ ಕಿವ್ಯಾನ ಎಷ್ಟು ಅದಾವ ಅಂದ್ರೆ 2 ಗ್ರಾಮಿಗೆ ದೀಡ್ ಗುಂಜಿ ಕಮ್ಮಿ ಅದಾವ. ಅಂದ್ರೆ 1 ಗ್ರಾಮ್ದ 8.5 ಗುಂಜಿ ಅದಾವ. 850 ಮಿಲಿ ಅಂತಾರೆ. ಗುಂಜಿ ಅಂದ್ರೆ 8.5 ಗುಂಜಿ, ಮಿಲಿ ಅಂದ್ರೆ 850 ಮಿಲಿ, ಅಷ್ಟು ಅದಾವ ಇವು. ನಂದು ಆ್ಯಕ್ಚುಲಿ 2 ಗ್ರಾಮ, 2.5 ಗ್ರಾಮ, 2.75 ಗ್ರಾಮ ಸಮೀಪ ಇತ್ತು. ನಮ್ಮ ಬಂಗಾರ ಕಡ್ಮೆ ಹಿಡಿತಾರಲ್ರಿ, ಹಂಗಾಗಿ ನನ್ನ ಬಂಗಾರ ಕಡ್ಮೆ ಹಿಡಿದ್ರು. ಇದು ಟೋಟಲ್ ಎಷ್ಟು ಬಿತ್ತಂದ್ರೆ 19,700 ರೂಪಾಯಿ ಆಯ್ತು ಇದ್ರದ್ದು ರೇಟ. 19,700 ರೂಪಾಯಿ ಆಯ್ತು. ನಾನು ಹಾಕಿದ ಬಂಗಾರದು 19,000 19,000 ಆಯ್ತು, ಎಕ್ಸಾಕ್ಟ್ಲಿ 19,000 ಆಯಿತು. ಮ್ಯಾಗ 700 ರೂಪಾಯಿ ಕೊಡು ಅಂದರು. ನಾವು ಸ್ವಲ್ಪ ಬಿಡ್ರಿ ಅಂದ್ವಿ, ಬರೀ 300 ರೂಪಾಯಿ ಬಿಟ್ಟರು. 300 ರೂಪಾಯಿ ಬಿಟ್ಟರು. ನಾವು ಮತ್ತು ವಾಪಸ್ ಉಲ್ಟಾ ಏನು ಮಾಡಿದ್ವಿ, 400 ರೂಪಾಯಿ ಅವ್ರಿಗೆ ಅಮೌಂಟ್ನ ಕೊಟ್ಟು ಈ ಕಿವಿನ ತೊಗೊಂಬಂದೇವ್ರಿ. ಹೆಂಗೆ ಕಾಣಿಸ್ತಾವೆ ನೋಡಕತ್ರಿ ರೀ, ಹಾಕೋತೀನಿ ಈಗ. ಈ ಗುಮ್ಟಿ ಎಳೆ ಹೆಂಗೆ ಕಾಣಕತ್ತಾವ ನೋಡ್ರಿ. ಆಮೇಲೆ ಈ ಕಿವಿನ ಹೆಂಗೆ ಕಾಣ್ತಾವ ಲುಕ್ಕ ನೋಡಕತ್ರಿ. ದಮ್ರಿ ಹಾಕೋತೀನಿ. ನೋಡ್ರಿ, ಹಿಂಗೆ ಕಾಣಕತ್ತು. ಹೆಂಗೆ ಅನ್ಸಾಕತ್ತು ರೀ? ಚಂದ ಅನ್ಸಾಕತ್ತು ಅಂಥೇಳಿ ಅನ್ಕೋತೀನಿ. ನೋಡ್ರಿ, ಹಿಂಗೆ ಕಾಣಕತ್ತವ. ಗುಮ್ಟಿ ಚಂದ ಕಾಣಕತ್ತವು ಅಥವಾ ಇವು ರಿಂಗ್ ಚಂದ ಕಾಣಕತ್ತಾವ, ಕಮೆಂಟ್ ಮಾಡಿ ತಿಳಿಸ್ರಿ. ಪೂರ್ತಿ ವಿಡಿಯೋ ನೋಡಿ ನಾನು ಏನೇನು ಕೇಳ್ತೀನಿ ಅದಕ್ಕೆ ಕಮೆಂಟ್ ಮಾಡಿರಿ. ಕಮೆಂಟ್ ಮಾಡ್ರಿ, ಹಂಗ್ಯಾಕೆ ಮಾಡ್ತೀರಿ, ಖುಷಿ ಆಗ್ತೈತಿ. ಮತ್ತು ನೆಕ್ಸ್ಟ್ ತೊಗೊಂಡಿದ್ದು ಇದು ರೀ. ಬರ್ರಿ ತೋರಿಸ್ತೀನಿ, ಇದಕ್ಕೆ ಎಷ್ಟು ಬಿತ್ತು ಅನ್ನೋದು ಹೇಳ್ತೀನಿ. ಇಷ್ಟು ಕಾಸ್ಟ್ಲಿ ಐತಿ ಬೆಳ್ಳಿ ಬಂಗಾರ, ಏನು ರೀ ಇದೆಲ್ಲ ತೊಗೊಂಡಿರ ಅಂತ ಅನ್ಬ್ಯಾಡ್ರಿ. ಇದು ಹೆಂಗೆ ತೊಗೊಂಡಿವಿ ಅನ್ನೋದನ್ನು ಹೇಳ್ತೀನಿ ನಿಮಗೆ. ನೋಡ್ರಿ, ಹಿಂಗೈತಿ ನೋಡ್ರಿ. ಇವೆರಡು ದೀಪ ಹಚ್ಚುವು. ಇದು ಅರಿಶಿನದ್ದು, ಇದು ಕುಂಕುಮದ್ದು, ಇದು ಕಳಸ, ಇದ್ರ ಮ್ಯಾಲೆ ಇದು ತಂಬಿಗೆ. ಇಷ್ಟ ಇದೊಂದು ಪ್ಲೇಟ್. ಟೋಟಲ್ 7 ಐಟಮ್ಸ್ ಅದಾವ್ರಿ. ಬರ್ರಿ, ಇದು ಹೆಂಗೈತೆ ಒಂದು ಸ್ವಲ್ಪ ನೋಡ್ಕೋರಿ ನೀವು.
ನೋಡ್ರಿ, ಎಷ್ಟು ಚಂದ ಕಾಣಕತ್ತೈತಿ. ಹಬ್ಬ ಹರಿದಿನೊಳಗೆ ಮಸ್ತ್ ಅನಿಸ್ತೈತಿ ಅಂಥೇಳಿ ತೊಗೊಂಡೀವ್ರಿ. ನಿಮಗೂ ಇಷ್ಟ ಆಯ್ತು ಅಂಥೇಳಿ ಭಾವಿಸ್ತೀವಿ ರೀ. ನೀವು ಯಾರಾದರೂ ತೊಗೊಳ್ಳಿದ್ರೆ ತೊಗೊಳ್ರಿ, ಭಾಳ ಚಂದ ಅನಿಸ್ತೈತಿ. ಮತ್ತು ಇದೇನು ಕೆಟ್ಟದ್ದಲ್ಲ, ಮನ್ಯಾಗ ಬೆಳ್ಳಿ ಬಂದಂಗೆ ಆಗ್ತೈತಿ.
ಏ ನಮ್ದಲ್ರಿ ಸರ.
ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು ಅಂತ ಹೇಳಿ ಭಾವಿಸ್ತೀನಿ. ನೋಡ್ರಿ, ಮಸ್ತ್ ಐತಿ. ನೋಡ್ರಿ, ಎಷ್ಟು ಚಂದ ಲಕ ಲಕ ಅಂತ ಹೊಳ್ಯಾಕತ್ತೈತಿ.
ನೋಡಿದ್ರಲ್ಲ ಹೆಂಗೈತೆ ಅಂಥೇಳಿ, ಮಸ್ತ್ ಐತಿ. ನಂಗಂತೂ ಭಾಳ ಇಷ್ಟ ಆಯಿತು. ಆ್ಯಕ್ಚುಲಿ ನಾವು ಇದು ರಿಂಗ್ ಅದು ಬದ್ಲಾಸ್ಲಕ್ಕೆ ಹೋಗಿದ್ವಿ, ಆವಾಗ ಇದು ತೊಗೊಂಡು ಬಂದ್ವಿ. ಹೆಂಗೈತಿ ಕಮೆಂಟ್ ಮಾಡಿ ತಿಳಿಸ್ರಿ. ಬೆಳ್ಳಿದ, ಪೂರ್ತಿ ಬೆಳ್ಳಿದೈತಿ. ಭಾಳ ಇಷ್ಟ ಆಯಿತು ನಂಗಂತೂ, ಭಾಳ ಅಂದ್ರೆ ಭಾಳ ಇಷ್ಟ ಆಯಿತು. ಅದಕ್ಕೆ ನಮ್ಮ ಅತ್ತೆಯರಿಗೆ ತಗೋ ಮಮ್ಮಿ ತಗೋ ಮಮ್ಮಿ ಅಂತೇಳಿ ಹೇಳಿದೆ. ನನ್ನ ಹೆಂಗೆ ಮಾಡೋದು ಅಂಥೇಳಿ ಅವ್ರ ಮಗನಿಗೂ ಕೇಳಿದ್ರು. ನನ್ನ ನೋಡಿ ಮಮ್ಮಿ ನೀ ಹೆಂಗೆ ಅಂತಿ ಹಂಗೆ ಅಂತ ಅಂದ್ರೆ ನಾನು ಆಯ್ತು ಅಂತೇಳಿ ಫೈನಲಿ ತೊಗೊಂಡು ಬಂದೇವು ನೋಡ್ರಿ. ಭಾಳ ದಿವ್ಸಿಂದ ಆಸೆ ಐತಿದ, ಅಂದ್ರೆ ತೊಗೋತೀವಿ ಅಂತ ಅಂದ್ಕೊಂಡಿರಲಿಲ್ಲ, ಹಾಗೆ ಅನಿರೀಕ್ಷಿತವಾಗಿ ತೊಗೊಂಡ್ವಿ. ನಾವು ಏನಾರ ಒಂದು ತೊಗೋಬೇಕಂದ್ರೆ ತೊಗೊಳಕ್ಕೆ ಆಗೋದೇ ಇಲ್ಲರಿ, ಅನಿರೀಕ್ಷಿತವಾಗಿ ತೊಗೋತೀವಿ. ಇದಕ್ಕೆ ಎಷ್ಟು ಬಿತ್ತು ಹೇಳ್ತೀನಿ ರೀ. ಇದು ಎಷ್ಟು ತೊಲಿ ಐತೆ ಅನ್ನೋದು ಹೇಳ್ತೀನಿ. ಇದು ಟೋಟಲ ಎಷ್ಟು ತೊಲಿ ಐತೆ ಅಂದ್ರೆ 19 ತೊಲಿದ 300 ಗ್ರಾಮ್ ಐತ್ರಿ. ಸಾರಿ, 300 ಗ್ರಾಮ್ ಅಲ್ಲ, 3 ಗ್ರಾಮ್. 19 ತೊಲಿದ 3 ಗ್ರಾಮ್ ಐತ್ರಿ ಇದು. ಭಾರಿ ಮಸ್ತ್ ಐತಿ, ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗೈತಿ. ನೋಡಿ ಚಂದ ಐತಲ್ರಿ. 19 ತೊಲಿದ 3 ಗ್ರಾಮ್ ಐತಿ. ಇದ್ರದ್ದು ಟೋಟಲ್ ಪ್ರೈಸ್ ಎಷ್ಟಾಯ್ತಂದ್ರೆ 19,300 ರೂಪಾಯಿ ಆಯ್ತು. ಇದ್ರದ್ದು 19,300 ರೂಪಾಯಿ ಆಯ್ತು. ಬೆಳ್ಳಿ ಹೆಂಗೈತೆ ಅಂದ್ರೆ 1000 ರೂಪಾಯಿಗೆ ಒಂದು ತೊಲಿ ಐತ್ರಿ. 1000 ರೂಪಾಯಿಗೆ ಒಂದು ತೊಲಿ ಇತ್ತು ಬೆಳ್ಳಿ. ಈಗ ನಾವು ಇದು ತೊಗೊಂಬಂದು ಒಂದು ವಾರ ಆಯ್ತು. ಇವತ್ತಿಗೆ ಒಂದು ವಾರ ಆಯ್ತು ಇದು ತೊಗೊಂಬಂದು ನಾವು. ಬೆಳ್ಳಿ ಬೆಲೆ 1000 ರೂಪಾಯಿ ತೊಲಿ ಐತ್ರಿ. ನಾವು ಹೆಂಗೆ ತೊಗೊಂಡ್ವಿ ಅಂತಂದ್ರೆ ನಮ್ಮ ಮನ್ಯಾಗ ಎರಡು ಬೆಳ್ಳಿ ಲಕ್ಷ್ಮಿ ಕಾಯಿನ್ ಇದ್ದು, ಕಾಯಿನ್ಗಳು ಅಂದ್ರೆ ನಮ್ಮ ಬಾವಗ ಕಂಪ್ನಿ ಒಳಗೆ ದೀಪಾವಳಿಗೆ ಗಿಫ್ಟ್ ಬಂದಿದ್ದಿದ್ದು. ಅವು ಒಂದು 4 ತೊಲಿ ಇತ್ತು, ಒಂದು 1 ತೊಲಿ ಇತ್ತು. ಅದು 1 ತೊಲಿದು ಅದು ಪ್ಯೂರ್ ಇರಲಿಲ್ಲ. ಅಂದ್ರೆ ಅವ್ರು ನಾವೇನಾರ ಒಯ್ದು ಕೊಟ್ಟಿಂದ ಅದು ಒಂದು ಏನೋ ಹಾಕಿ ಚಾಲು ಮಾಡಿ ನೋಡಿದ್ರಿ, ಪ್ಯೂರ್ ಇದ್ದಿದ್ದು ಫುಲ್ ಬೆಳ್ಳಗೆ ಸಖತ್ತಾಗಿ ಮಿಂಚಾಕತ್ರಿ, ಆ ಥರ ಆಯಿತು. ಇದು ಕೆಮಿಕಲ್ ಇದ್ದಿದ್ದು ಕರ್ರಗಾಗ್ಬಿಡ್ತ್ರಿ. ಅವ್ರು ಹೇಳಿದ್ರೆ ಇದು ಕೆಮಿಕಲ್ ಐತ್ರಿ, ಇದು ಪ್ಯೂವರ್ ಐತಿ. ಇದು ಪ್ಯೂವರ್ ಇದ್ದಿದ್ದು 4 ತೊಲಿಗೆ ಇನ್ನೂ ಒಂದು ಗುಂಜಿ, ಒಂದು 4 ತೊಲಿಗೆ 1 ಗ್ರಾಮ್, 4 ತೊಲಿಗೆ ಇನ್ನೂ 1 ಗ್ರಾಮ ಕಡಿಮೆ ಐತ್ರಿ ಅಂದ್ರೆ. ಮತ್ತು ಇದು 1 ತೊಲಿ ಐತಿ, ಇದ್ರಾಗ ಕೆಮಿಕಲ್ ಏನು ಮಿಕ್ಸ್ ಐತೆ ಅಂತ ಹೇಳಿದ್ರಿ. ಕೆಮಿಕಲ್ ಎಲ್ಲ ಮಿಕ್ಸ್ ಐತೆ ಅಂತ ಹೇಳಿದ್ರು. ಅಂದ್ರೆ ಏನೋ ಗೊತ್ತಿಲ್ಲ, ಮಿಕ್ಸ್ ಐತೆ ಅಂತ ಹೇಳಿದ್ರು. ಮಿಕ್ಸ್ ಐತೆ ಅನ್ನೋ ಅದು ಭಾಳ ಕಡಿಮೆ ಹಿಡಿದ್ರು. ಟೋಟಲ್ ಅದ್ರದ್ದು ಅದ್ರದ್ದು ಸೇರಿ 3,100 ರೂಪಾಯಿ ಮಾಡ್ಕೊಂಡ್ರಿ. 3,100 ರೂಪಾಯಿ ಅದ್ರದ್ದು ಮಾಡ್ಕೊಂಡ್ರು. ಮತ್ತು ನಾವು ಲಕ್ಷ್ಮಿಗೆ ಅವಾಗವಾಗ ರೊಕ್ಕ ಹಾಕ್ತಿರ್ತೀವಲ್ಲ, ಅದು ಎಲ್ಲ ಸೇರಿ ಅದು ಒಂದು 5,000 ರೂಪಾಯಿ ಆಗಿತ್ತು ರೀ. ಅದು 5,000, ಇದು 3,000, ಟೋಟಲ್ 8,000 ರೂಪಾಯಿ ಆಯ್ತು ರೀ. 8,000 ರೂಪಾಯಿ ಆಯಿತು. 5,000 3,000 8,000 ರೂಪಾಯಿ ಆಯಿತು. ಇನ್ನೂ ಎಷ್ಟು ಬಾಕಿ ಉಳೀತು? 8 9 10, ಆ ಕಡೆ 9, ಹಾಂ ಅಂದ್ರೆ 11,300 ರೂಪಾಯಿ ಇನ್ನೂ ಕುಡಿದು ಬಾಕಿ ಉಳೀತು. ಮ್ಯಾಗಿನ 300 ರೂಪಾಯಿ ಬಿಡಿಸಿವಿ, ಇನ್ನೂ 11,000 ರೂಪಾಯಿ ಅವ್ರಿಗೆ ಕೊಡಬೇಕಿತ್ತು. ಅವ್ರಿಗೆ ಅವ್ರ ಪರಿಚಯದವ್ರು ಅದಾರ, ಯಾವಾಗಲೂ ತೊಗೋತೀವಲ್ಲ, ಮಂತ್ಲಿ ಮಂತ್ಲಿ ಕೊಡ್ತೀವಿ ಅಂತ ಹೇಳ್ಕಿಸಿಂದ ನಮ್ಮ ಅತ್ತೆಯರು ಹೇಳ್ಯಾರ, ಮಂತ್ಲಿ ಮಂತ್ಲಿ ಕೊಡ್ತೀವಿ ಅಂತೇಳಿ. ಯಾಕಂದ್ರೆ ನಮ್ಮ ಅತ್ತೆಯರು ಅವ್ರ ಕಾಲ್ದಿಂತ್ರ ಅಂದ್ರೆ ಈಗ ಏನು ಅದಾರಲ್ಲ ಅಣ್ಣಾರ, ಆ ಅಣ್ಣಾರ ಅಪ್ಪ ಅಜ್ಜ, ಅಜ್ಜನ ಕಾಲ್ದಿಂತ್ರ ನಮ್ಮ ಮಮ್ಮಿಯರು ಅಲ್ಲೇ ತೊಗೋತಾರ. ಈಗ ಅವ್ರ ಅಜ್ಜ ಇಲ್ಲ, ಅವರಪ್ಪ ಅಣ್ಣ ಅದಾರ, ಅವರಪ್ಪ ಅವ್ರ ಅಣ್ಣ ಅದಾರ. ನಮ್ಮ ಮಮ್ಮಿ ಅವ್ರ ಅಜ್ಜನ ಕಾಲ್ದಿಂತ್ರು ತೊಗೋತಾರ ಅಂತ ನಮ್ಮ ಮಮ್ಮಿ ಹೇಳ್ತಾರೆ. ಅವಾಗ ಅವ್ರ ಅಣ್ಣಾರು ಇಷ್ಟಿಷ್ಟು ಇದ್ರು ಅಂತ ಹೇಳ್ತಿರ್ತಾರೆ, ಮಾತಾಡ್ತಿರ್ತಾರೆ ರೀ. ಇದಕ್ಕೆ ಒಟ್ಟು ಟೋಟಲ್ 19,300 ರೂಪಾಯಿ ಬಿತ್ತು ರೀ.
ಇದೊಂದು ತೊಗೋಬೇಕನ್ನೋದು ಬಾಕಿ ಇತ್ತು, ಆಸೆ ಇತ್ತು. ಫೈನಲಿ ವಿಚಾರ ಮಾಡಿದ್ರೆ ನಮ್ಮ ಅತ್ತಿಯರು ವಿಚಾರ ಮಾಡಾಕತ್ತಿದ್ರು, ತೊಗೊಳ್ಳೋ ಬ್ಯಾಡೋ, ತೊಗೊಳ್ಳೋ ಬ್ಯಾಡೋ, ತೊಗೊಳ್ಳೋ ಬ್ಯಾಡೋ ಅಂಥೇಳಿ. ತೊಗೊಂಡೆ ಬಿಡು ಮಮ್ಮಿ ಅಂತ ನಾನು ಅಂದೆ, ಯಾಕಂದ್ರೆ ನಂಗೆ ಇಷ್ಟ ಆಯ್ತು ಇದು ನೋಡಿದ ತಕ್ಷಣ. ಬೇರೆಯವ್ರ ಮನೆಗೆಲ್ಲ ನಾನು ನೋಡಿದ್ದೆ, ಬಟ್ ನನಗೇನು ಬೇರೆಯವ್ರ ಮನ್ಯಾಗ ನೋಡಿ ತೊಗೋಬೇಕಂತ ಈ ಥರ ಏನು ಅನಿಸಿದ್ದಿಲ್ಲ. ತೊಗೋಬೇಕು ಅಂತ ಇತ್ತು ಮನಸ್ಸೊಳಗೆ. ಹಾಗಾಗಿ ತೊಗೊಂಡೇವು ನೋಡ್ರಿ. ಎಷ್ಟು ಟೋಟಲ್ ಇದಕ್ಕೆ ಅಷ್ಟು ಟೋಟಲ್ ಅದು ಇದು ಸೇರ್ಕಿಸಿಂದ್ರೆ ತಗೊಂಡು ಮನೆಗೆ ಬಂದೇವ್ರಿ. ನಮ್ಮ ಮನ್ಯಾಗ ಲಕ್ಷ್ಮಿಗೆ ಅಂಥೇಳಿ ಏನೇನು ತೊಗೊಂಡಿವಿ ಅಂದ್ರೆ, ಲಕ್ಷ್ಮಿಗೆ ಅಂಥೇಳಿ ನಾವು ಒಂದು ಇದು ತೊಗೊಂಡಿದ್ದೇವೆ ರೀ, ಏನು ಒಂದು ನತ್ತು ತೊಗೊಂಡಿದ್ದೆವು. ಮೊದಲ ಮುಗ್ಬಟ್ಟು ತೊಗೊಂಡಿದ್ವಿ. ಮುಗ್ಬಟ್ಟು ತೊಗೊಳೋಣ ಅದು ಲಕ್ಷ್ಮಿಗೆ ಮುಗ್ಬಟ್ಟು ಮ್ಯಾಚ್ ಆಗ್ತೈತೇನು ಹೇಳ್ರಿ, ಸಾಧ್ಯನೇ ಇಲ್ಲ. ನಮಗೆ ನಾವು ಇಂಥವು ಹಾಕೋತೀವಲ್ಲ, ಇಂಥದ್ರಾಗೆ ಬಂಗಾರದಾಗ ಒಂದು ಮುಗ್ಬಟ್ಟು ತೊಗೊಂಡಿದ್ವಿ. ಅದು ಲಕ್ಷ್ಮಿಗೆ ಅಷ್ಟೊಂದು ಚಲೋ ಅನ್ನಿಸ್ತಿರ್ಲಿಲ್ಲ, ಚಂದ ಕಾಣಿಸ್ತಿರ್ಲಿಲ್ಲ. ಆಮೇಲೆ ಅದು ಡೈಲಿ ನಾವು ಲಕ್ಷ್ಮಿಗೆ ಡೈಲಿ ಪೂಜೆ ಮಾಡ್ತೀವಿ, ಜಗಲಿ ಮೇಲೆ ಫಿಕ್ಸ್ ಇಟ್ಬಿಟ್ಟಿವಿ ಲಕ್ಷ್ಮಿಗೆ. ಹಾಗಾಗಿ ಅದು ಏನಾಯ್ತು, ಅದು ಪೂಜೆ ಮಾಡಿ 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 ಅದು ಒಂದಿನ ಅದು ಪಿರ್ಕಿ ಕಳ್ದು ಮುಗ್ಬಟ್ಟೆ ಕಳ್ದು ಹೋಯ್ತು. ಮುಗ್ಬಟ್ಟು ಕಳ್ದು ಹೋಗೋಣ ಆಯ್ತು ಅಂತೇಳಿ ಹೋಗ್ಲಿ ಬಿಡ ಅಂತೇಳಿ ಮತ್ತೆ ಏನು ಮಾಡಿದೆ, ಒಂದು ಸಲ ನತ್ತು ತೊಗೊಂಬಂದೆವು ನಾವು ಲಕ್ಷ್ಮಿಗೆ. ಏನಂದ್ರೆ ಲಕ್ಷ್ಮಿಗೆ ಅಂತ ಹೇಳ್ಕಿಸಿಂದ್ರ ನಮ್ಮ ಬಲ್ಲಿದ್ದಿ ರೊಕ್ಕ ಹಾಕಲ್ರಿ ನಾವು. ಲಕ್ಷ್ಮಿಗೆ ಅಂಥೇಳಿ ಏನು ಡಬ್ಬಿಗೆ ಹಾಕ್ತಿರ್ತೀವಲ್ಲ ರೊಕ್ಕ, ಅದ್ರದಂದೇ ತೊಗೋತೀವಿ ರೀ ನಾವು. ಲಕ್ಷ್ಮಿಗೆ ಒಂದು ನತ್ತು ತೊಗೊಂಬಂದೇವು ರೀ, ಮಸ್ತ್ ಅಂದೈತಿ ನತ್ತು ತೊಗೊಂಬಂದೇವು. ಈಗ ಅದು ಡೈಲಿ ಹಾಕಲ್ಲ ನಾವು. ಪೂಜೆ ಏನು ಶ್ರಾವಣದಾಗ ಲಕ್ಷ್ಮೀ ಪೂಜೆ, ದೀಪಾವಳಿಯಾಗ ಹಿಂಗೆ ಅಷ್ಟೇ ಟೈಮ್ ಹಾಕ್ತೀವಿ. ಮತ್ತು ಲಕ್ಷ್ಮಿಗೆ ಏನು ತೊಗೊಂದೀವಿ ಅಂದ್ರೆ 2 ಬಂಗಾರ ತಾಳಿ, 4 ಸಣ್ಣ ಗುಂಡ. ಅಂದ್ರೆ ಅವು ಇಷ್ಟಿಷ್ಟೇ ಅದಾವೆ ತಾಳಿ, ಅಗದಿ ಸಣ್ಣ ಅದಾವೆ ತಾಳಿ. ಅವು 2 ತಾಳಿ 4 ಗುಂಡು ಒಂದು ಅದಾವೆ ರೀ, ಅವಿಷ್ಟು ತೊಂದ್ವಿ. ನಮ್ಮ ಮನ್ಯಾಗ ಲಕ್ಷ್ಮಿಗೆ ಅಂತೇಳಿ ಕಿಸಿಂದ್ರ ಒಂದು 2 ತಾಳಿ 4 ಗುಂಡ, ಮತ್ತು ಒಂದು ನತ್ತೈತಿ. ಮತ್ತು ಈಗಿದು ಲಕ್ಷ್ಮಿಗೆ ಅಂಥೇಳಿ ತೊಗೊಂಡಿದ್ರಿ ಬೆಳ್ಳಿದು, ದೀಪಾವಳಿ ಸಂಬಂಧ ತೊಗೊಂಡಿದ್ದು. ಇಷ್ಟು ಇವತ್ತಿನ ಬ್ಲಾಗ್ ಆಗಿತ್ತು. ನಮ್ಮ ಬ್ಲಾಗ್ ನಿಮ್ಗೆ ಇಷ್ಟ ಆಗಾಕತ್ತಾವ ಅಂಥೇಳಿ ಭಾವಿಸ್ತೀನಿ. ನಾನು ಭಾಳ ದಿನ ಆಗಿತ್ತು ಬ್ಲಾಗ್ ಮಾಡಿದ್ದಿಲ್ಲ, ಇದ್ದಿವೇ ಇದ್ದಿವೇ ವ್ಲಾಗ್ ಹಾಕಕತ್ತಿದ್ದೆ. ಎಷ್ಟೋ ದಿವ್ಸದಿಂದ ಮಾಡಿಟ್ಟಿದ್ದ ಅವು ಸ್ವಲ್ಪ ಮಾಡಿಟ್ಟಿದ್ದೆ, ಅವು ಹಾಕಕತ್ತಿದ್ದೆ. ಭಾಳ ದಿವ್ಸದಿಂದ ಬ್ಲಾಗ್ ಮಾಡೋಕ್ಕೆ ಆಗಿದ್ದಿಲ್ಲ. ಭಾಳ ದಿನ ಆದಮೇಲೆ ಇವತ್ತು ಮತ್ತೆ ಬ್ಲಾಗ್ ಮಾಡಾಕತ್ತೀನಿ ರೀ. ಈ ಬ್ಲಾಗ ನಿಮ್ಗೆ ಇಷ್ಟ ಆಗೈತೆ ಅಂತ ಹೇಳಿ ಭಾವಿಸ್ತೀನಿ. ನೀವು ಇನ್ನೂ ಏನಾದರೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಅಮರ್ ಭಾಗ್ಯ ನಿಮ್ಮ ಮನೆ ಮಕ್ಕಳು ನಮ್ಗೆ ಸಪೋರ್ಟ್ ಮಾಡಿರಿ. ನಮ್ಮ ಮನೆಯವ್ರು ಇವಾಗ ಡ್ಯೂಟಿಗೆ ಹೋಗ್ಯಾರ, ಅವರಿಲ್ಲ. ಯಾಕಂದ್ರೆ ಎಲ್ಲ ಬ್ಲಾಗ್ ಒಳಗೆ ಅವ್ರು ಇರೋಕ್ಕಾಗೋದಿಲ್ಲಲ್ರಿ. ಹಂಗೆ ಹಾಕಿಸಿಂದ್ರ ನಾನು ಅಷ್ಟೇ ಈ ಬ್ಲಾಗ್ನ ಮಾಡಾಕತ್ತೀನಿ. ಆಯಿತು, ಇವತ್ತಿಗೆ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ ರೀ. ಮತ್ತು ನಾವು ನೀವು ಮುಂದಿನ ಬ್ಲಾಗ್ ಒಳಗೆ ಸಿಗೋಣ್ರಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.